ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಏಷ್ಯಾಕಪ್ ಫೈನಲ್ ಪಂದ್ಯದಲ್ಲಿ ಪಾಕ್ ಕ್ರಿಕೆಟಿಗರು ಮೈದಾನದಲ್ಲಿ ಹುಚ್ಚಾಟವನ್ನು ಮೆರೆದು ಕೊನೆಗೂ ಕೂಡ ಗೂಡನ್ನು ಸೇರ್ಕೊಂಡ್ಬಿಟ್ಟಿದ್ದಾರೆ. ಆದರೆ ಹುಟ್ಟು ಬುದ್ಧಿ ಸುಟ್ಟರು ಹೋಗೋದಿಲ್ಲ ಅನ್ನೋ ಒಂದು ಗಾದೆ ಮಾತಿದೆ. ಕೊನೆಗೂ ಕೂಡ ಪಾಕಿಸ್ತಾನ ಕ್ರಿಕೆಟ್ ಮಂಡಳಿಯು ಏಷ್ಯಾ ಕಪ್ನಲ್ಲಿ ಬಂದ ಹಣವನ್ನು ತೆಗೆದುಕೊಂಡು ಹೋಗಿ ಭಯೋತ್ಪಾದನೆಗೆ ಸುರಿಯೋ ನಿರ್ಧಾರಕ್ಕೆ ಬಂದಿರೋದು. ತಾನು ಎಂದಿಗೂ ಕೂಡ ಇಂತಹ ದುಷ್ಕೃತ್ಯಗಳಿಗೆ, ಇಂಥ ದುಷ್ಕರ್ಮಿಗಳಿಗೆ ಸಪೋರ್ಟ್ ಮಾಡ್ತಾನೆ ಇರ್ತೀನಿ ಅನ್ನೋದನ್ನು ಜಗತ್ತಿನ ಮುಂದೆ ಪಾಕಿಸ್ತಾನ ಮತ್ತೆ ಮತ್ತೆ ಸಾರಿ ಹೇಳ್ತಾ ಇದೆ. ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ಇವತ್ತು ಬೆಳಗ್ಗೆ ಅಂಥದ್ದೊಂದು ಘೋಷಣೆಯನ್ನು ಮಾಡುವ ಮುಖಾಂತರವಾಗಿ ಜಗತ್ತಿನ ಮುಂದೆ ತನ್ನ ನಿಲುವೇನು, ನಿರ್ಧಾರವೇನು ಅನ್ನೋದನ್ನು ವ್ಯಕ್ತಪಡಿಸೋ ಮುಖಾಂತರವಾಗಿ ಮತ್ತೆ ಬೆತ್ತಲಾಗಿರೋದು. ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ಸೆಪ್ಟೆಂಬರ್ 29ರ ಬೆಳಗ್ಗೆ ತನ್ನ ಸಾಮಾಜಿಕ ಮಾಧ್ಯಮದಲ್ಲಿ ಒಂದು ಎಕ್ಸ್ ಪೋಸ್ಟನ್ನು ಹಂಚಿಕೊಂಡಿರೋದೇ ಇದಕ್ಕೆಲ್ಲ ಕಾರಣ. ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ಮತ್ತು ಏಷ್ಯನ್ ಕ್ರಿಕೆಟ್ ಮಂಡಳಿಯ ಮುಖ್ಯಸ್ಥ ಮೊಹ್ಸಿನ್ ನಖ್ವಿ ಕೈಯಿಂದ ಟ್ರೋಫಿಯನ್ನು ತೆಗೆದುಕೊಂಡ್ರೆ ಅದೊಂದು ಪಾಪದ ಕಾರ್ಯ ಅನ್ನುವ ಹಠಕ್ಕೆ ಬಿದ್ದಿದ್ದಂಥ ಇಂಡಿಯನ್ ಟೀಮ್ ಪಾಕ್ಗೆ ಜಗತ್ತಿನ ಮುಂದೆ ದೊಡ್ಡ ಭಾರೀ ಮುಖಭಂಗವನ್ನೇ ಮಾಡಿತ್ತು. ಇದಾದ ಮೇಲೆ ನಿಗಿ ನಿಗಿ ಕೆಂಡವಾಗಿ ಹೋಗಿಬಿಟ್ಟಿದ್ದಂಥ ಪಾಕ್ ಕ್ರಿಕೆಟ್ ಮಂಡಳಿಗೆ ನಮ್ಮ ಭಾರತದ ಈ ಎಲ್ಲ ನಡೆಗಳು ಆರಂಭದಿಂದ ಇಲ್ಲಿಯವರೆಗೂ ಕೂಡ ಎಲ್ಲ ನಡೆಗಳು ಕೂಡ ಕೋಪವನ್ನು ತರಿಸಿದ್ದಂತರೂ ನಿಜ. ಆದರೆ ಅದಕ್ಕೆ ತಕ್ಕನಾಗ ಅವರು ಕೂಡ ಅದೇ ರೀತಿಯಾದಂಥ ಕೋಪವನ್ನು ಕೂಡ ತರಿಸುವಂಥ ರಿಯಾಕ್ಷನ್ ಕೂಡ ಮಾಡಿದರು. ಅದೇನೇ ಇರಲಿ, ಉರಿದು ಹುರಿದು ಹೋಗಿಬಿಟ್ಟಿದ್ದಂಥ ಪಾಕ್ ಕ್ರಿಕೆಟ್ ಮಂಡಳಿ ಕೊನೆಗೆ ರನ್ನರಪ್ ಹಣವನ್ನು ಮತ್ತೊಂದು ಕಾರ್ಯಕ್ಕೆ ಉಪಯೋಗಿಸಲಿಕ್ಕೆ ನಿರ್ಧಾರ ಮಾಡಿದೆ. ಈ ಹೇಯ ಕೃತ್ಯದ ಕೆಲಸಕ್ಕೆ ಭಾರತದ ಅಭಿಮಾನಿಗಳು ಕೆಂಡಾಮಂಡಲರಾಗಿ ಬಿಟ್ಟಿದ್ದಾರೆ. ಪಾಕಿಸ್ತಾನ ಕ್ರಿಕೆಟ್ ತಂಡವು ತನ್ನ ಏಷ್ಯಾ ಕಪ್ ಫೈನಲ್ ಪಂದ್ಯದ ಶುಲ್ಕವನ್ನು ಮೇ 7ರ ದಾಳಿಯಲ್ಲಿ ಹುತಾತ್ಮರಾದಂಥ ಮುಗ್ಧ ಜನರಿಗೆ ಅರ್ಪಿಸಿದೆ. ಇದರಲ್ಲಿ ಮಕ್ಕಳು ಸೇರಿದಂಥ ಅನೇಕ ನಾಗರಿಕರು ಕೂಡ ಸಾವನ್ನಪ್ಪಿದರು. ನಮ್ಮ ಸಂತಾಪ ಮತ್ತು ಪ್ರಾರ್ಥನೆಗಳು ಅವರ ಕುಟುಂಬದೊಂದಿಗೆ ಇವೆ ಅಂತ ಹೇಳಿ ಬರೆದಿದ್ದಾರೆ. ಈ ಪೋಸ್ಟ್ನೊಂದಿಗೆ ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ಭಯೋತ್ಪಾದಕರನ್ನ ಬೆಂಬಲಿಸ್ತಾ ಇದೆ ಅನ್ನೋದು ಮತ್ತೆ ಸಾಬೀತಾಗಿದೆ. ಮೇ 7 ನಿಮಗೆಲ್ಲರಿಗೂ ಕೂಡ ಗೊತ್ತಿರ್ಬೋದು ಏನಾಯಿತು ಅವತ್ತಿನ ಘಟನೆ ಅಂತ. ಭಾರತೀಯ ಸಶಸ್ತ್ರ ಪಡೆಗಳು ಆಪರೇಷನ್ ಸಿಂಧೂರ್ ಅಡಿಯಲ್ಲಿ 9 ಭಯೋತ್ಪಾದಕ ಹಡಗು ತಾಣಗಳನ್ನು ಸರ್ವನಾಶ ಮಾಡಿದ್ವು. ಹಲವಾರು ಪ್ರಮುಖ ಭಯೋತ್ಪಾದಕರ ನೆತ್ತರನ್ನ ಹರಿಸಿ ಪ್ರಾಣವನ್ನು ಕೂಡ ತೆಗೆದವು. ಈ ಕಾರ್ಯಾಚರಣೆ, ಈ ಆಪರೇಷನ್ನ ಸಮಯದಲ್ಲಿ ನಿಮ್ಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಮಸೂದ್ ಅಜರ್ ಕುಟುಂಬದ ಸದಸ್ಯರು ಕೂಡ ಕೊಲ್ಲಲ್ಪಡ್ತಾರೆ. ಈತ ವಿಶ್ವದ ಮುಂದೆ ಏನಾಗಿದ್ದ ಅನ್ನೋದು ನಿಮ್ಗೆಲ್ರಿಗೂ ಕೂಡ ಗೊತ್ತಾಗಿದೆ. ಯಾಕೆಂದರೆ ಮಸೂದ್ ಅಜರ್ ಅನ್ನೋ ವ್ಯಕ್ತಿ ಅಮೇರಿಕಾದಿಂದ ಗೊತ್ತುಪಡಿಸಿದಂಥ ದೊಡ್ಡ ಭಯೋತ್ಪಾದಕ, ಜೊತೆಗೆ ದೊಡ್ಡ ಕ್ರಿಮಿನಲ್ ಕೂಡ ಹೌದು. ಈಗ ಇದೇ ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ಈ ಭಯೋತ್ಪಾದಕರ ಕುಟುಂಬಗಳಿಗೆ ತನ್ನ ಹಣವನ್ನು ದಾನ ಮಾಡಲಿಕ್ಕೆ ನಿರ್ಧಾರ ಮಾಡಿದೆ. ಈ ಹಿಂದೆಯೂ ಕೂಡ ಈ ಮೂರ್ಖ ಪಾಕಿಸ್ತಾನ ನಾನೇ 6 ಫೈಟರ್ ಜೆಟ್ನ ಹೊಡೆದುರುಳಿಸಿದ್ದೀನಿ ಅಂತ ಹೇಳಿ ನಾಚಿಕೆ ಇಲ್ಲದೆ ಬೀಗ್ತಾ ಬರ್ತಾ ಇದೆ. ಇದೀಗ ಈ ನಡೆ ಮತ್ತೊಮ್ಮೆ ವ್ಯಾಪಕ ಟೀಕೆಗೂ ಕೂಡ ಒಳಗಾಗಿರೋದು.
ಭಾರತದ ವಿರುದ್ಧದ ಹೀನಾಯ ಸೋಲಿನ ನಂತರ ಪಾಕಿಸ್ತಾನ ಕ್ರಿಕೆಟ್ ತಂಡ, ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ಮತ್ತು ಮೊಹ್ಸಿನ್ ನಖ್ವಿ ತಮ್ಮದೇ ದೇಶದ ಜನರಿಂದ ಈ ನಿರ್ಧಾರದಿಂದ ಮತ್ತೆ ಟ್ರೋಲ್ಗೊಳಗಾಗ್ತಾ ಇರೋದು. ಇಂಥ ಪರಿಸ್ಥಿತಿಯಲ್ಲಿ ಸ್ವಾಮಿ ಈ ಹಣವನ್ನು ತೆಗೆದುಕೊಂಡು ಅಲ್ಲಿ ಕೊಡ್ತಿದ್ದಿರಲ್ಲ ಅಂತ. ಯಾಕೆಂದರೆ ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ಅಲ್ಲಿನ ಜನರನ್ನ ಮತ್ತೊಮ್ಮೆ ಮತ್ತೊಮ್ಮೆ ಮೂರ್ಖರನ್ನಾಗಿಸ್ಲಿಕ್ಕೆ ಮತ್ತೆ ಪ್ಲಾನ್ ಮಾಡ್ತಾ ಇದೆ. ಒಂದು ಭಾರತದ ವಿರುದ್ಧವಾಗಿ ಸೋತಿರೋದು, ಈ ಹಿಂದೆ ಭಾರತದ ವಿರುದ್ಧ ಏಷ್ಯಾ ಕಪ್ ಗೆದ್ದಿದೆ ಅಂತ ಹೇಳಿ ಸುಳ್ಳು ಸುದ್ದಿ ಹರಡಿಸಿದ ಹಾಗೆಯೇ ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ಈಗ ಭಾರತದ ವಿರುದ್ಧ ಸೋತಿರೋದನ್ನೇ ಮರೆಮಾಚಲಿಕ್ಕೆ ಮತ್ತಿನ್ನೊಂದು ತಂತ್ರವನ್ನು ಹೆಣೆಯಲಿಕ್ಕೆ ಮುಂದಾಗ್ತಾ ಇದೆ. ಫೈನಲ್ ಮ್ಯಾಚ್ ಸೋತ ಮೇಲೂ ಕೂಡ ರನ್ನರ್ ಅಪ್ ಚೆಕ್ನ ಸ್ವೀಕರಿಸದೆ ಕ್ಯಾಪ್ಟನ್ ಸಲ್ಮಾನ್ ಅಲಿ ಆಗ ನಿಮಗೆಲ್ರಿಗೂ ಕೂಡ ಗೊತ್ತಿರ್ಬೋದು, ವೇದಿಕೆಯಲ್ಲೇ ಆ ಚೆಕ್ಕನ್ನು ಬಿಸಾಕಿ ದರ್ಪ ದುರಹಂಕಾರವನ್ನು ತೋರಿದಂಥ ವ್ಯಕ್ತಿ. ಆದರೆ ಇದೀಗ ಆ ಹಣದಲ್ಲೇ ಬಂದಂಥ ಹಣವನ್ನು ಭಾರತ ವಿರೋಧಿ ಕುಟುಂಬಗಳ ಪೋಷಣೆಯನ್ನು ಮಾಡಲಿಕ್ಕೆ ಹೊರಟಿದೆಯಲ್ಲ, ಅದಕ್ಕೆ ವಿರೋಧ ಕೇಳಿ ಬರ್ತಾ ಇರೋದು. ಇನ್ನೊಂದು ಕಡೆ ಭಾರಿ ದೊಡ್ಡ ತೀರ್ಮಾನವನ್ನು ತೆಗೆದುಕೊಳ್ಳಿಕ್ಕೆ ಪಾಕಿಸ್ತಾನ ಮುಂದಾಗಿದೆ. ಅದನ್ನು ನಾವು ನಂಬಲಿಕ್ಕಂತೂ ಹೋಗೋದಿಲ್ಲ. ಯಾಕೆಂದರೆ ಇಡೀ ಜಗತ್ತಿನ ಮುಂದೆ ಬಡಪಾಯಿ ರಾಷ್ಟ್ರ ಆಗಿ ಬದಲಾಗ್ತಾ ಇದೆ. ಇನ್ನು ಭಾರತದೊಂದಿಗೆ ಕ್ರಿಕೆಟ್ ಆಡೋದನ್ನು ಅವರು ರಿಜೆಕ್ಟ್ ಮಾಡ್ತಾ ಹೋಗಿಬಿಟ್ರೆ ಇಡೀ ವಿಶ್ವದಲ್ಲಿ ರೂಲ್ ಮಾಡ್ತಾ ಇರೋ BCCI ಮುಂದೆ ಪಾಕಿಸ್ತಾನ ಕ್ರಿಕೆಟ್ನಿಂದ ಅಲ್ಪ ಸ್ವಲ್ಪ ಹಣವನ್ನು ನೋಡ್ತಾ ಇದೆ. ಅದು ಕೂಡ ಬರೆದ ಹಾಗೆ ತಡೆದು ಬಿಟ್ಟರೆ ಏನೋ ಆಶ್ಚರ್ಯ ಏನಿಲ್ಲ. ಆದರೆ ಯಾವ ತೀರ್ಮಾನಕ್ಕೆ ಬಂದಿದ್ದಾರೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ನಾವು ಇನ್ನೆಂದೂ ಕೂಡ ಭಾರತದ ಜೊತೆ ಕ್ರಿಕೆಟ್ ಆಡೋದಿಲ್ಲ ಅನ್ನೋ ತೀರ್ಮಾನಕ್ಕೆ ಪಾಕ್ ಕ್ರಿಕೆಟ್ ಮಂಡಳಿ ಬರೋ ಸಾಧ್ಯತೆಗಳು ದಟ್ಟವಾಗ್ತಾ ಇವೆ. ಅದಕ್ಕೆ ಕಾರಣ ಕೂಡ ಇದೆ. ಪಾಕಿಸ್ತಾನ ಮಂಡಳಿಯು ನಾವು ಭಾರತದ ವಿರುದ್ಧ ಎಂದಿಗೂ ಆಡಬಾರ್ದು ಅಂತೇಳಿ ತಕ್ಷಣಕ್ಕೆ ಹೇಳಬೇಕು. ICC ಏನು ಕ್ರಮ ತೆಗೆದುಕೊಳ್ಳುತ್ತೆ ಅಂತ ನಾವು ಕಾದು ನೋಡ್ತಾ ಇದ್ದೀವಿ. ಆದರೆ ಇಷ್ಟೆಲ್ಲ ನಡೆದ ನಂತರ ICC ಇನ್ನು ಏನು ಬೇಕು, ಇನ್ನು ಯಾವ ಕಾರಣಗಳು ಬೇಕು ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಿಕ್ಕೆ? ಆದರೆ BCCI ಎಲ್ಲದನ್ನೂ ರೂಲ್ ಮಾಡ್ತಾ ಇದೆ ICCನ. ಹಾಗಾಗಿ ಅವ್ರು ಇನ್ನೇನು ಕ್ರಮ ತೆಗೆದುಕೊಳ್ತಾರೆ? ಆದರೆ ಇತರ ಕ್ರಿಕೆಟ್ ಮಂಡಳಿಗಳು ಎಲ್ಲವೂ ಕೂಡ ಒಗ್ಗೂಡಬೇಕು. ನಾವು ಇದನ್ನು ಕ್ರಿಕೆಟ್ನಲ್ಲಿ ಈ ರೀತಿಯಾಗಿ ನೋಡ್ಲಿಕ್ಕೆ ಸಾಧ್ಯವಿಲ್ಲ. ಒಂದು ಟ್ರೋಫಿನ ಅವ್ರು ಇಸ್ಕೊಳ್ಳಿಲ್ಲ, ಕ್ರೀಡೆಗಳನ್ನು ಯಾರೂ ಮನೇಲಿ ಆಡೋದಿಲ್ಲ, ಬೇರೆ ರಾಷ್ಟ್ರಗಳು ಆಡಿದ್ರೆ ತಾನೇ ಅದರಿಂದ ಹಣ ಬರೋದು ಅಂತೇಳಿ ಇದೇ ಪಾಕಿಸ್ತಾನದ ಮಾಜಿ ಕ್ರಿಕೆಟ್ ಆಟಗಾರ ಅಕ್ಮಲ್ ಇದೇ ಭಾರತದ ನಡೆಗೆ ಖಾರವಾಗಿ ಪ್ರತಿಕ್ರಿಯೆ ನೀಡಿದ್ದಾರೆ. ಆದರೆ ಅದಕ್ಕೂ ತಕ್ಕ ಉತ್ತರವನ್ನು ಕೂಡ ಭಾರತ ನೀಡಬಲ್ಲದು. ಒಟ್ಟಾರೆಯಾಗಿ ಎಲ್ಲ ಮಂಡಳಿಗಳು ಕೂಡ ಒಗ್ಗೂಡಿ ಭಾರತದ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕಂತೆ. ಇವೆಲ್ಲವೂ ಕೂಡ ಕ್ರಿಕೆಟ್ ಪ್ರಸಾರಕರ ಮೇಲೆ ಮ್ಯಾಚ್ ನಡೆಯೋದು. ಆದರೆ ಪಾಕಿಸ್ತಾನ ಮತ್ತು ಭಾರತದಿಂದ ಹೆಚ್ಚಿನ ಹಣ ಸಿಗುತ್ತೆ ಅನ್ನೋದು ಪ್ರಸಾರಕರಿಗೂ ಕೂಡ ಗೊತ್ತು. ಅಂದರೆ ಈ ಕ್ರಿಕೆಟ್ನ ಪ್ರಸಾರ ಮಾಡ್ತಾರಲ್ಲೋ ಅವರಿಗೂ ಕೂಡ ಗೊತ್ತು. ನಾವೇನಾದರೂ ಭಾರತದೊಂದಿಗೆ ಆಡೋದಿಲ್ಲ ಅಂದರೆ ಇದೇ ಪ್ರಸಾರಕರು, ಅಂದರೆ ಈ ಟೆಲಿವಿಷನ್ನಲ್ಲಿ ಆ ರೈಟ್ಸ್ನ ತೆಗೆದುಕೊಂಡಿರ್ತಾರಲ್ವ, ಅವರಿಗೆ ಅವರೆಲ್ಲರೂ ಕೂಡ ಬೀದಿಗೆ ಬಂದು ಬಿಡ್ತಾರೆ. ಮೈದಾನದ ಒಳಗೆ ಭಾರತ ಗೆದ್ದಿದೆ, ಆದರೆ ಅದ್ರ ಹೊರಗೆ ನಾವು ಅವ್ರು ಸೋತು ಬಿಟ್ಟಿದ್ದಾರೆ ಭಾರತದವರು ಅನ್ನೋ ರಿಯಾಕ್ಷನ್ಸ್ ಕೂಡ ಅವ್ರ ಕಡೆಯಿಂದ ಬರ್ತಾ ಇದೆ. ಯಾರಿಗೆ ಅಪಖ್ಯಾತಿ ಬರುತ್ತೆ, ಯಾರಿಗೆ ವಿರೋಧ ಕೇಳಿ ಬರ್ತಾ ಇದೆ, ಇಡೀ ವಿಶ್ವ ಮಟ್ಟದಲ್ಲಿ ಗೊತ್ತಾಗ್ತಾ ಇದೆ. ಇಡೀ ಭಾರತ ಮಾತ್ರ ಭಾರತದಲ್ಲಿ ಧ್ವನಿ ಎತ್ತಕ್ಕಂಥ ಸಂವೇದನಾಶೀಲ ಜನರಿದ್ದಾರೆ, ಬೇರೆ ಕಡೆ ಎಲ್ಲ ವಿರೋಧ ವ್ಯಕ್ತ ಆಗ್ತಾ ಇದೆ ಅಂತ ಹೇಳಿ ಇದೇ ಪಾಕಿಸ್ತಾನ ಮಾಜಿ ಆಟಗಾರರು ಹೇಳ್ತಾ ಇರೋದು. ಇನ್ನೊಂದು ಕಡೆ ಇಲ್ಲಿ ಭಾರತ ಗೆಲ್ತಿದ್ದ ಹಾಗೆ POK ಹೊತ್ತಿ ಹುರಿದು ಹೋಗಿಬಿಟ್ಟಿದೆ. ಅದಕ್ಕೆ ಕಾರಣ ಕೂಡ ಇದೆ. ಯಾಕೆಂದರೆ ಯಾವಾಗಲೂ ಕೂಡ ಪಾಕಿಸ್ತಾನ ಪಾಕ್ ಆಕ್ರಮಿತ ಕಾಶ್ಮೀರವನ್ನು ಟ್ರೋಫಿ ಅಂತೆಯೇ ನೋಡ್ತಾ ಹೋಗುತ್ತೆ. ಆದರೆ POKಯಲ್ಲಿರ್ತಕ್ಕಂಥ ಜನರು ಭಾರತ ಕಡೆಗೆ ತಮ್ಮ ಸೆಳೆತ ಬರ್ತಾ ಇದೆ. ಅದಕ್ಕೆ ಕಾರಣ ಕೂಡ ಇದೆ. ಯಾಕೆಂದರೆ ಪಾಕಿಸ್ತಾನ ಸರ್ಕಾರ ಅಲ್ಲಿನ ದುರಾಡಳಿತ ವ್ಯವಸ್ಥೆ ವಿರುದ್ಧ ಇದೇ POKಯ ಜನರು ಯಾವಾಗಲೂ ಕೂಡ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾನೆ ಇರ್ತಾರೆ. ಪಾಕಿಸ್ತಾನದಲ್ಲಿ ನೆಲೆಸಿರ್ತಕ್ಕಂಥ ಕಾಶ್ಮೀರಿ ನಿರಾಶ್ರಿತರಿಗೆ ಮೀಸಲಾಗಿರ್ತಕ್ಕಂಥ 12 ವಿಧಾನಸಭಾ ಸ್ಥಾನಗಳನ್ನು ರದ್ದುಗೊಳಿಸೋದು, ಜಲವಿದ್ಯುತ್ ಒಪ್ಪಂದಗಳ ಮರುಪರಿಶೀಲನೆ ಮಾಡೋದು, ಹಣದುಬ್ಬರ ಜೊತೆಗೆ ಸಬ್ಸಿಡಿಗಳು ಮತ್ತು ವಿದ್ಯುತ್ ದರಗಳನ್ನು ಸ್ಥಳೀಯ ಉತ್ಪಾದನಾ ವೆಚ್ಚಗಳಿಗೆ ಜೋಡಿಸುವುದರ ವಿರುದ್ಧವಾಗಿ ಬಹಳ ದೊಡ್ಡ ಮಟ್ಟದ ಆಕ್ರೋಶ ಅಲ್ಲಿ ವ್ಯಕ್ತವಾಗ್ತಾ ಇದೆ. ಈಗಾಗಲೇ ಪ್ರತಿಭಟನೆಗಳಿಗೆ ಹೆದರಿ ಪಾಕಿಸ್ತಾನ ಸೇನೆ POKಯಲ್ಲಿ ಧ್ವಜ ಮೆರವಣಿಗೆಯೂ ಕೂಡ ನಡೆಸ್ತಾ ಇದೆ. ಇನ್ನೊಂದು ಕಡೆ ಜನಸಮೂಹ ಸೇರೋದನ್ನು ತಡೀಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಕೂಡ ಪಾಕಿಸ್ತಾನ ಒಂದು ಕಡೆ ಮಾಡ್ತಾ ಇದೆ. ಈ ಚಳುವಳಿ, ದಂಗೆ ಮತ್ತು ಸ್ವಾತಂತ್ರ್ಯದ ಬೇಡಿಕೆಗಳಾಗಿ ಎಲ್ಲಿ ಬದಲಾಗಬಿಡುತ್ತೋ, ನಾಳೆ ಮತ್ತು ಅವರು ಕೂಡ ಪ್ರತ್ಯೇಕವಾಗಿ ಸ್ವಾತಂತ್ರ್ಯ ಬಯಸಿಬಿಟ್ರೆ ಅನ್ನೋ ರೀತಿಯಾಗಿ ಪಾಕಿಸ್ತಾನ ಸರ್ಕಾರ ಅಲ್ಲಿನ ಮಿಲಿಟರಿಗೆ ಪುಕ್ಕ ಪುಕ್ಕ ಶುರುವಾಗಿರೋದು, ಅದು ಕೂಡ ಡವಡವ ಶುರುವಾಗಿಬಿಟ್ಟಿದೆ. ಒಟ್ಟಾರೆಯಾಗಿ ಭಾರತದ ಆಟಗಾರರು ತಕ್ಕ ಪಾಠವನ್ನು ಕಲಿಸಿಬಿಟ್ರು ಕ್ರೀಡಾಂಗಣದಲ್ಲಿ. ನೀವೆಲ್ಲವನ್ನೂ ಕೂಡ ಗಮನಿಸ್ತಾ ಇದ್ರಿ ಅಂತ ಅಂದ್ಕೊಳ್ತೀನಿ. ಬೂಮ್ರಾ ಕೊಟ್ಟ ರಿಯಾಕ್ಷನ್ ಅಲ್ಟಿಮೇಟ್ ಆಗಿತ್ತು. ನಾವು ಸೂಪರ್ 4 ಹಂತದಲ್ಲೇ ಭಾರತ ಪಾಕಿಸ್ತಾನ ಪಂದ್ಯದ ವೇಳೆ ಇದೇ ಬೌಲರ್ ರೌಫ್ ಭಾರತೀಯ ಅಭಿಮಾನಿಗಳ ಕಡೆಗೆ ಗುಜರಾತ್ನ ವಿಮಾನ ಪತನವನ್ನು ಇಟ್ಕೊಂಡು ಸನ್ನೆ ಮಾಡಿದ್ರು. ಆಪರೇಷನ್ ಸಿಂಧೂರ್ ಸಮಯದಲ್ಲಿ 6 ಭಾರತೀಯ ಜೆಟ್ಗಳನ್ನು ಹೊಡೆದು ಹಾಕಿದಂಥ ಪಾಕಿಸ್ತಾನದ ಆಧಾರರಹಿತ ಹೇಳಿಕೆಗಳನ್ನೇ ಉಲ್ಲೇಖ ಮಾಡಿ ಸನ್ನೆ ಮಾಡ್ತಾಯಿದ್ರು. ಇವೆಲ್ಲವೂ ಕೂಡ ಗಮನಿಸ್ತಾ ಇದ್ದೀವಿ. ಇವೆಲ್ಲವಕ್ಕೂ ಕೂಡ ತೀವ್ರ ವಿವಾದಕ್ಕೆ ಕಾರಣವಾಗಿದ್ದಂಥ ಅಂಶಗಳನ್ನು ತಕ್ಕ ಪಾಠವನ್ನು ಕಲಿಸಲಿಕ್ಕೆ ಆ ಕ್ಷಣ ಬರಲಿ ಅಂತ ಹೇಳಿ ಕಾಯ್ತಾ ಇತ್ತು. ಅದು ಕೂಡ ಬೂಮ್ರಾ ಆ ಸಮಯದಲ್ಲಿ ಅದಕ್ಕೊಳ್ಳೆ ರಿಯಾಕ್ಷನ್ ಕೂಡ ಕೊಟ್ಟರು. ರೌಫ್ ಅವರ ಆಫ್ ಸ್ಟಂಪ್ ಕಿತ್ತು ಹಾಕಿದಾಗ, ಅವ್ರ ವಿಕೆಟ್ ಕಿತ್ಕೊಂಡು ಲಾಗ ಹೊಡೆದಾಗ ಅದಕ್ಕೆ ತಕ್ಕನಾಗಿ ಇದೇ ಬುಮ್ರಾ ಅವರು ಭಾರತೀಯ ವೇಗಿ ಬುಮ್ರಾ ಅವರು ರೌಫ್ಗೆ ತಮ್ಮದೇ ಸ್ಟೈಲ್ನಲ್ಲಿ ವಿಮಾನ ಹೇಗೆ ಪತನ ಆಗುತ್ತೋ ಹಾಗೆ ನಿನ್ನ ವಿಕೆಟು ಕೂಡ ಉರುಳಿ ಬಿತ್ತು ಅನ್ನೋದನ್ನು ಸನ್ನೆ ಮಾಡಿ ತೋರಿಸ್ಬಿಟ್ರು. ನೋಡಿ, ಒಟ್ಟಾರೆಯಾಗಿ ಸಾಂಪ್ರದಾಯಿಕ ಬದ್ಧ ವೈರಿಗಳು ಅಂತ ನಾವೆಲ್ಲರೂ ಕೂಡ ಕರಿತೀವಲ್ವ, ಅದು ಯಾವ ಮಟ್ಟಕ್ಕೆ ಹೋಗಿ ನಿಂತಿತ್ತು ಅಂತ. ಭಾರತ ತಂಡದ ಗೆಲುವಿನ ನಂತರ ಪ್ರಧಾನಿ ಮೋದಿಯವರು ಕೂಡ ರಿಯಾಕ್ಟ್ ಮಾಡ್ತಾರೆ. ಅವ್ರ ಎಕ್ಸ್ ಖಾತೆಯಲ್ಲಿ ಒಂದು ಪೋಸ್ಟ್ ಹಾಕ್ಕೊಳ್ತಾರೆ, ಆಟದ ಮೈದಾನದಲ್ಲಿ ಆಪರೇಷನ್ ಸಿಂಧೂರ ಅದೇ ಫಲಿತಾಂಶ, ಮತ್ತೆ ಭಾರತ ಗೆದ್ದಿದೆ ಅಂತ ಹೇಳಿ ಎಲ್ಲ ಕ್ರಿಕೆಟಿಗರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾರೆ. ಇನ್ನೊಂದು ಕಡೆ ಪಾಕಿಸ್ತಾನದ ಆಂತರಿಕ ಸಚಿವರು ಆಗಿರ್ತಕ್ಕಂಥ ನಖ್ವಿ, ಈತನಿಂದಲೇ ನಾವು ಟ್ರೋಫಿಯನ್ನು ಇಸ್ಕೊಂಡಿಲ್ಲ, ಆತನೂ ಕೂಡ ಟ್ವೀಟನ್ನು ಕೂಡ ಮಾಡಿದ್ದಾನೆ. ತೀರಾ ಕಳಪೆಯಾಗಿ ಪ್ರತಿಕ್ರಿಯೆ ಮಾಡಿದ್ದಾರೆ. ಯುದ್ಧವು ನಿಮಗೆ ಹೆಮ್ಮೆಯ ಮಾನದಂಡ ಏನಾದರೂ ಆಗಿದ್ದರೆ, ಮೋದಿಯವರು ಟ್ವೀಟ್ಗೆ ಇವರು ರಿಯಾಕ್ಟ್ ಮಾಡಿರೋದು, ಯುದ್ಧವು ನಿಮ್ಮ ಹೆಮ್ಮೆಯ ಮಾನದಂಡವಾಗಿದ್ದರೆ ಪಾಕಿಸ್ತಾನದ ಕೈಯಲ್ಲಿ ನಿಮ್ಮ ಅವಮಾನಕರ ಸೋಲುಗಳನ್ನು ಇತಿಹಾಸವು ಈಗಾಗಲೇ ದಾಖಲೆ ಮಾಡಿದೆ. ಯಾವುದೇ ಕ್ರಿಕೆಟ್ ಪಂದ್ಯವು ಆ ಸತ್ಯವನ್ನು ಪುನಃ ಬರೀಲಿಕ್ಕೆ ಸಾಧ್ಯವಿಲ್ಲ ಅನ್ನೋ ರೀತಿಯಾಗಿ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಆದರೆ ಸತ್ಯ ಏನು ಅನ್ನೋದು ಎಲ್ರಿಗೂ ಕೂಡ ಗೊತ್ತಾಗ್ತಾ ಇದೆ. ಪದೇ ಪದೇ ತೊಡೆತಟ್ಟಿ ಬರ್ತಾ ಇರ್ತಾರೆ. ಅವರಿಗೆ ಮಣ್ಣು ಮುಗಿಸೋದು ಕೂಡ ಭಾರತಕ್ಕೂ ಕೂಡ ಗೊತ್ತಿದೆ, ಭಾರತ ಕ್ರಿಕೆಟ್ ಆಟಗಾರರಿಗೂ ಕೂಡ ಗೊತ್ತಿದೆ ಅನ್ನೋದು ಮತ್ತೆ ಮತ್ತೆ ಸಾಬೀತಾಗ್ತಾ ಇದೆ. ಇದೇ ರೀತಿಯಾಗಿ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.